ಜಿಲ್ಲಾಧಿಕಾರಿ ಮುಖಾಂತರ ಮಾನ್ಯ ರಾ- ಜಿಲ್ಲಾ ರಾಜ್ಯಪಾಲರಿಗೆ ಕಳಿಸಬೇಕಂತ ವಿನಂತಿ. ದಯವಿಟ್ಟು ಈ ಒಂದು ರ್ಯಾಲಿಯಲ್ಲಿ ಎಲ್ಲರೂ ಭಾಗಿಯಾಗಬೇಕು ಅಂತ ತಮ್ಮಲ್ಲಿ ವಿನಂತಿ. ನಮ್ಮ ನಡೆ ಧರ್ಮಸ್ಥಳದ ಕಡೆ, ನಮ್ಮ ನಡೆ, ನಮ್ಮ ನಡೆ. ಹಿಂದೂ ವಿರೋಧಿಗಳಿಗೆ ಧಿಕ್ಕಾರ, ಧಿಕ್ಕಾರ. ಹಿಂದೂ ವಿರೋಧಿಗಳಿಗೆ, ಹಿಂದೂ ವಿರೋಧಿಗಳಿಗೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ.
ವಾಟ್ಸಪ್ ಮುಖಾಂತರ, ದೂರವಾಣಿ ಮುಖಾಂತರ ನಮ್ಮ ಕುರುಗೋಡು ಮಂಡಲದ ಅಧ್ಯಕ್ಷರು ತಮಗೆಲ್ಲರಿಗೂ ದೂರವಾಣಿ ಮುಖಾಂತರ ತಿಳಿಸಿದ್ದಾರೆ, ವಾಟ್ಸಪ್ ಮುಖಾಂತರ ತಿಳಿಸಿದ್ದಾರೆ. ಅದೇ ರೀತಿಯಾಗಿ ಸುಮಾರು ದಿನಗಳಿಂದ ರಾಜ್ಯದಲ್ಲಿ ಬಹಳ ಹಿಂದೂ ಧರ್ಮನ
ಇತ್ತೀಚೆಗೆ ಹಲವು ದಿನಗಳಿಂದ ಧರ್ಮಸ್ಥಳ, ಅದ್ರ ಹಿಂದೆ ಆ, ಶಬರಿಮಲೆ ಆಯಿತು, ಆಮೇಲೆ ಈಶಾ ಫೌಂಡೇಶನ್ ಆಯಿತು, ತಿರುಪತಿ ಆಯಿತು. ಧರ್ಮಸ್ಥಳದ ಕ್ಷೇತ್ರದ ಬಗ್ಗೆ ಅಪಪ್ರಚಾರಗಳು ಸಾಕಷ್ಟು ದಿನಗಳಿಂದ ನಡೀತಾನೆ ಇದ್ದಾವೆ. ಬರೀ ಧರ್ಮಸ್ಥಳ ಅಂತಲ್ಲ, ದೇಶಾದ್ಯಂತ ಧಾರ್ಮಿಕ ನಮ್ಮ ಏನು ಹಿಂದೂ ಧಾರ್ಮಿಕ ಸ್ಥಳಗಳಿದ್ದಾವೆ, ಪುಣ್ಯಕ್ಷೇತ್ರಗಳಿದ್ದಾವೆ, ಇವೆಲ್ಲವುದ್ರ ಮೇಲೂ ಸಾಕಷ್ಟು ಒಂದು ಅಪನಂಬಿಕೆ.
ಕಾರ್ಯಕರ್ತ ಬಂಧುಗಳು ಮತ್ತು ಎಲ್ಲರಿಗೂ ನಾನು ನಾಗರಿಕರು ಕೂಡ ಈ ಮುಖಾಂತರ ವಿನಂತಿಸಿಕೊಳ್ತಾ ಇದ್ದೇವೆ. ದಯವಿಟ್ಟು ಈ ಒಂದು ಕಾರ್ಯದಲ್ಲಿ ಭಾಗಿಯಾಗಬೇಕೆಂದು ತಮ್ಮಲ್ಲಿ ವಿನಂತಿಸಿಕೊಳ್ತಾ ಇದ್ದೇವೆ.
ಧರ್ಮಸ್ಥಳ ನಮ್ಮ ಧಾರ್ಮಿಕ ಧರ್ಮಸ್ಥಳ ದೇವಾಲಯದ ಬಗ್ಗೆ ಕೆಲವೊಂದು ಎಡಪಂಥೀಯ ಪಕ್ಷಗಳು, ಎಡಪಂಥೀಯರು ಪವಿತ್ರ ಸ್ಥಳವಾದ ಧರ್ಮಸ್ಥಳದ ಬಗ್ಗೆ ಅಪಪ್ರಚಾರವನ್ನು ಮಾಡಿದ್ದಾರೆ.
ಗೌಡ್ರೆ, ಸಾಲ್ ಖಾಲಿ ಆಗ್ಯಾವ.
ಆ ಒಂದು ಉದ್ದೇಶಕ್ಕಾಗಿ ನಾವೆಲ್ಲರೂ ಇವತ್ತು ಈ ದೇಶದಲ್ಲಿ ದೇಶದಲ್ಲಿ ಮ- ಒಂದು ದೊಡ್ಡ ಅಪಪ್ರಚಾರವನ್ನು ಅಪಪ್ರಚಾರವನ್ನು ಹೊಂದಿರ್ತಾರೆ. ಆ ಒಂದು ಉದ್ದೇಶಕ್ಕಾಗಿ ನಮ್ಮ ಸನಾತನ ಧರ್ಮದ ಬಗ್ಗೆ ಹಾಗೂ ನಮ್ಮ ಹಿಂದೂ ಧರ್ಮ ಹಿಂದೂ ಧರ್ಮದ ಬಗ್ಗೆ ಒಂದು ಅವಹೇಳನಕಾರಿಗಳು ಹಾಗೆ ಅಪಪ್ರಚಾರಗಳು, ಹೀಗೆ ಒಂದು ನಮ್ಮ ಸನಾತನ ಧರ್ಮವನ್ನು ನಾಶ ಮಾಡತಕ್ಕಂಥ ಕೆಲಸವನ್ನು ಎಡಪಂಥೀಯರು ಮಾಡ್ತಿದ್ದಾರೆ. ನಾವೆಲ್ಲರೂ ಇವತ್ತು ಭಾರತೀಯರೆಲ್ಲರೂ ಒಂದಾಗಿ ಸನಾತನ ಧರ್ಮವನ್ನು ಉಳಿಸ್ತಕ್ಕಂಥ ಕೆಲಸ ನಮ್ಮೆಲ್ಲರ ಮೇಲಿದೆ. ನಾವೆಲ್ಲರೂ ಇವತ್ತು ಸರ್ಕಾರಕ್ಕೆ ಒಂದು ಮನವಿಯನ್ನು ಮಾಡೋದ್ರ ಮುಖಾಂತರ ಆದಷ್ಟು ಬೇಗ ಅನಾಮಿಕ ವ್ಯಕ್ತಿಯ ಹಾಗೂ ಈ ಷಡ್ಯಂತ್ರಗಳನ್ನು ನಮ್ಮ ಪವಿತ್ರ ಧರ್ಮಸ್ಥಳದ ಬಗ್ಗೆ ಏನು ಅಪಪ್ರಚಾರ ಮಾಡ್ತಿದ್ದಾರೆ ಅದರ ವಿರುದ್ಧ.